Hi hello, welcome back to my YouTube channel. ಇವತ್ತು ಹೆಲ್ದಿಯಾಗಿ ಶಂಕರ್ ಪೋಳಿ ಹೇಗೆ ಮಾಡೋದು ಅಂತ ನೋಡ್ಕೊಬರೋಣ ಬನ್ನಿ. ಗೋಧಿ ಮತ್ತು ಬೆಲ್ಲನ ಬಳಸ್ಕೊಂಡು ಶಂಕರ್ ಪೋಳಿ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ, ಬನ್ನಿ ನೋಡ್ಕೊಂಬರೋಣ. ಮಕ್ಕಳಿಗೆ ಸ್ನ್ಯಾಕ್ಸ್ ಆಗಿಯೂ ಚೆನ್ನಾಗಿರುತ್ತೆ. ನಾವು ಹೊರಗಡೆ ತಗೊಳೋಗಿನ್ನ ಮನೆಯಲ್ಲೇ ಹೆಲ್ದಿಯಾಗಿ ಮಾಡಿಕೊಡ್ಬೋದು. ಬನ್ನಿ ಹೆಂಗೆ ಮಾಡೋದು ಅಂತ ನೋಡ್ಕೊಬರೋಣ. ಒಂದು ಕಪ್ಪಷ್ಟು ನಾನು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಒಂದು ಕಪ್ಪಲ್ಲಿ ಬೆಲ್ಲ ತೊಗೊಂಡಿದ್ದೀನಿ, ಆರ್ಗಾನಿಕ್ ಬೆಲ್ಲ ತೊಗೊಂಡಿದ್ದೀನಿ. ನೀವು ಯಾವ ಬೆಲ್ಲ ಬೇಕೋ ಆ ಬೆಲ್ಲ ತೊಗೊಳ್ಳಿ. ಮತ್ತು ಹಾಲು ತೊಗೊಂಡಿದ್ದೀನಿ 1/4 ಲೀಟ್ರು, ತುಪ್ಪ ಸ್ವಲ್ಪ. ಇದನ್ನು ಇವಾಗ ತುಪ್ಪ ತೊಗೊಂಡಿದ್ದೀನಿ. ಎಣ್ಣೆ ಫ್ರೈ ಮಾಡ್ಕೊಳ್ಳೋಕ್ಕೆ ಎಣ್ಣೆ ತೊಗೊಂಡಿದ್ದೀನಿ. ಗೋಧಿ ಹಿಟ್ಟು ಒಂದು 1/4 ಕೆ ಜಿಗಿಂತ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ಇದು ಬೆಲ್ಲ ಒಂದು ಕಪ್ ತೊಗೊಂಡಿದ್ದೀನಿ. ಅದು ಸ್ವೀಟ್ ಕಡಿಮೆ ಇರುತ್ತೆ, ಆರ್ಗ್ಯಾನಿಕ್ ಬೆಲ್ಲ ಸ್ವಲ್ಪ. ನಿಮ್ಗೆ ಎಷ್ಟು ಬೇಕು ಸ್ವೀಟು ಅಷ್ಟು ತೊಗೊಳ್ಳಿ. ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡು ಅದಕ್ಕೆ ಹಾಲು ಹಾಕೋತಾ ಇದ್ದೀನಿ 1/4 ಲೀಟ್ರು. ಆಮೇಲೆ ಬೆಲ್ಲ ಹಾಕೋತಾ ಇದ್ದೀನಿ ಕರಗಲಿ ಅಂತ. ಫಸ್ಟ್ ಬೆಲ್ಲ ಕರಗಬೇಕು. ಆಮೇಲೆ ಒಂದು 2-3 ಸ್ಪೂನಷ್ಟು ತುಪ್ಪ ಹಾಕೋತಾ ಇದ್ದೀನಿ. ನೀಟಾಗಿ ಅದನ್ನು ಮಿಕ್ಸ್ ಮಾಡ್ಕೋಬೇಕು ಬೆಲ್ಲ ಕರಗೋ ಥರ. ನೀಟಾಗಿ ಎಲ್ಲ ಬೆಲ್ಲ ಕರಗಾದ್ಮೇಲೆ ಗೋಧಿ ಹಿಟ್ಟನ್ನ ಹಾಕ್ಕೋಬೇಕು. ಹಾಕ್ಕೊಂಡು ಚಪಾತಿ ಹಿಟ್ಟು ಅದಕ್ಕೆ ಕಲಿಸ್ಕೋಬೇಕು. ನೋಡಿ, ನೀಟಾಗಿ ಕಲಿಸ್ಕೊತಾ ಇದ್ದೀನಿ. ನೋಡಿ, ಇವಾಗ ಕಲಿಸ್ಕೊಂಡಾಗಿದೆ ಇದು ನೀಟಾಗಿ. ಇವಾಗ ಒಂದು ಸ್ಟವ್ ಆನ್ ಮಾಡಿಕೊಂಡು ಬಾಣಲೆ ಇಟ್ಕೊಂಡು ಎಣ್ಣೆ ಹಾಕ್ಕೊಳ್ಳೋಣ. ಬಿಸಿ ಆಗಬೇಕು ಎಣ್ಣೆ. ಅದು ಎಣ್ಣೆ ಬಿಸಿ ಆಗೋ ತನಕ ಇದನ್ನು ಲಟ್ಟಿಸ್ಕೊಂಡು ಯಾವ ಶೇಪ್ ಬೇಕು ನಮಗೆ ಆ ಶೇಪ್ ಕಟ್ ಮಾಡ್ಕೋಬೇಕು. ಇದು ಬೆಲ್ಲ ಆರ್ಗ್ಯಾನಿಕ್ ಬೆಲ್ಲ ಆಗಿರೋದ್ರಿಂದ ಬ್ಲ್ಯಾಕ್ ಕಲರ್ ಬರುತ್ತೆ. ಶಂಕರ್ ಪೋಳಿ ಸ್ವಲ್ಪ ಕಪ್ಪು ಕಲರ್ ಬರುತ್ತೆ. ನೀವು ಬೇಕಾದರೆ ಬೇರೆ ವೈಟ್ ಬೆಲ್ಲ ಹಾಕೊಂಡ್ರೆ ವೈಟ್ ಕಲರ್ ಬರುತ್ತೆ. ನಾವು ಆರ್ಗಾನಿಕ್ ಬೆಲ್ಲ ಯೂಸ್ ಮಾಡೋದು, ಅದರಿಂದ ಇದು ಬ್ಲ್ಯಾಕ್ ಕಲರ್ ಬರುತ್ತೆ. ನೀವು ಹಾಗಂತ ಸೀದೋಗೈತೆ ಅಂತ ಅಂದ್ಕೋಬೇಡಿ, ಸೀದೋಗಿಲ್ಲ, ಕಲರ್ ಬರೋದೇ ಆ ಥರ ಅದು. ನೋಡಿ, ಇವಾಗಲೇ ಬರೀ ಬೆಲ್ಲ ಮಿಕ್ಸ್ ಮಾಡಿರೋದಕ್ಕೆ ಯಾವ ಥರ ಕಲರ್, ಬ್ಲ್ಯಾಕ್ ಕಲರ್, ಇವಾಗಲೇ ಬಿಸ್ಕೆಟ್ ಕಲರ್ ಥರ ಬಂದಿದೆ. ಇದು ಫ್ರೈ ಮಾಡಿದ್ರೆ ಸ್ವಲ್ಪ ಬ್ಲ್ಯಾಕಾಗೇ ಬರುತ್ತೆ, ಮತ್ತು ಸೀದೋಗಲ್ಲ, ಚೆನ್ನಾಗಿರುತ್ತೆ ಟೇಸ್ಟು, ಸೀದೋಗಿರೋ ಥರ ಇರಲ್ಲ. ನೋಡಿ, ಇವಾಗ ಲಟ್ಟಿಸ್ಬಿಟ್ಟು ಕಟ್ ಮಾಡ್ಕೊತಾ ಇದ್ದೀನಿ ಸಣ್ಣ ಸಣ್ಣದಾಗಿ. ಇವಾಗ ಕಟ್ ಮಾಡಿರೋದನ್ನೆಲ್ಲ ಒಂದು ಪ್ಲೇಟಲ್ಲಿ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಎಣ್ಣೆ ಕಾದಿದೆ, ಎಣ್ಣೆಗೆ ಹಾಕಿ ಫ್ರೈ ಮಾಡ್ಕೊಳ್ಳೋಣ.
ಇದು ಫಸ್ಟು ಚೆನ್ನಾಗಿ ಎಣ್ಣೆ ಕಾಯಿಸ್ಕೊಬಿಡಿ, ಆಮೇಲೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಆವಾಗ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ನೋಡಿ, ಎಲ್ಲ ಹಾಕೋತಾ ಇದ್ದೀನಿ ಇವಾಗ. ಹಾಕ್ಕೊಂಡು ನೀಟಾಗಿ ತಿರುಗಿಸ್ಕೊತಾ ಇದ್ದೀನಿ. ಇವಾಗ ನೋಡಿ, ಇದು ಬೆಂದಿದೆ. ಇವಾಗ ಈ ಥರ ಕಲರ್ ಬಂದಾಗ ತೆಗೆದಾಕ್ಬಿಡಿ. ನೋಡಿ, ಇಷ್ಟು ಸಾಕು ಇಷ್ಟು. ಅದು ಸ್ವಲ್ಪ ಆರಿದ್ರೆ ಬ್ಲ್ಯಾಕ್ ಕಲರ್ ಥರ ಕಾಣಿಸುತ್ತೆ ನಿಮಗೆ. ಅದು ಸೀದೋಗಿರೋದೆಲ್ಲ ಆರ್ಗ್ಯಾನಿಕ್ ಬೆಲ್ಲ ಹಾಕಿರೋದ್ರಿಂದ ಆ ಥರ ಕಾಣಿಸುತ್ತೆ ಅಷ್ಟೇ. ಇವಾಗ ಇದೆಲ್ಲ ಬೆಂದಿದೆ, ಒಂದು ಪ್ಲೇಟ್ಗೆ ಹಾಕೋತಾ ಇದ್ದೀನಿ ನಾನು. ಅದು ಎತ್ತಬೇಕಾದ್ರೆ ಮೆತ್ತಗೆ ಇರುತ್ತೆ. ಸ್ವಲ್ಪ ಒಂದು ಅರ್ಧ ಗಂಟೆ ಟೈಮ್, ಕಾಲು ಗಂಟೆ ಟೈಮ್ ಅದು ಆರಕ್ಕೆ ಬಿಡಬೇಕು. ಆರಾದಮೇಲೆ ಅದೇ ಗಟ್ಟಿಯಾಗುತ್ತೆ. ಯಾವುದೇ ನಾವು ಮೈದಾದಲ್ಲಿ ಮಾಡಿದ್ರು ಅಷ್ಟೇ, ಗೋಧಿಲಿ ಮಾಡಿದ್ರು ಅಷ್ಟೇ ಶಂಕರ್ಪೊಳಿ ಅದು ನಾವು ಬೇಯಿಸಿ ತೆಗೆದಾಗ ಸ್ವಲ್ಪ ಮೆತ್ತನೆ ಇರುತ್ತೆ. ಅದು ಇದಾದಮೇಲೆ ಗಟ್ಟಿಯಾಗುತ್ತೆ. ನೋಡಿ, ಈ ಥರ ಬಂದಿದೆ. ಟೇಸ್ಟ್ ಮಾತ್ರ ಸೇಮು, ಒಂದೇ ಥರ ಟೇಸ್ಟು, ಏನು ವೇರಿಯೇಷನ್ ಇಲ್ಲ. ಮೈದಾದಲ್ಲಿ ಹೆಂಗೆ ಮಾಡ್ತೀವಿ ಅದೇ ಥರ ಮೈದಾ ಥರನೇ ಟೇಸ್ಟ್ ಬರುತ್ತೆ. ಹೆಲ್ದಿಯಾಗಿ ಮಾಡಿರೋದು ಶಂಕರ್ಪೊಳಿ. ಗೋಧಿ ಮತ್ತು ಬೆಲ್ಲನ ಬಳಸ್ಕೊಂಡು ಶಂಕರ್ಪೊಳಿ ಮಾಡಿರೋದು. ನೋಡಿ, ಟೇಸ್ಟ್ ಕೂಡ ಮಕ್ಕಳು ಸಖತ್ತಾಗಿರುತ್ತೆ. ಮಕ್ಕಳಿಗೆ ಲಂಚ್ ಬಾಕ್ಸ್ಗೆಲ್ಲ, ಸ್ಕೂಲ್ಗೆ ಸ್ನ್ಯಾಕ್ಸಾಗಿ ಹಾಕಿ ಕಳಿಸ್ಬೋದು. ನೀವು ಮನೇಲಿ ತಿನ್ಬೋದು ಫ್ರೀ ಇದ್ದಾಗ. ನೋಡಿ, ಈ ಥರ ಬಂದಿದೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.